ಕಟೀಲ್ ಕೊಡೆತ್ತೂರು ಕಿನ್ನಚ್ಚಿಲ್ ಲತಾ ಪ್ರಸಾದ್ ಶೆಟ್ಟನ ನಾಯರ್ದ ಮಲ್ಲ ರಡ್ಡನೇ ನಂಬರ್ದ ಚಾಂತೇರ್ಲು.
ಕಟೀಲ್ ಕೊಳೆತ್ತೂರು ಕಿನ್ನಚ್ಚಿಲ್ ಲತಾ ಪ್ರಸಾದ್ ಶೆಟ್ಟರ್ನ ನಾಯರದ ಮಲ್ಲ ರಡ್ಡನೇ ನಂಬರ್ದ ಚಾನ್ಸ್ ಇರಲು ಕಾಂತಾಬಾರೆ ಕರೆಕ್ಟ್ ಬರೋದಪ್ಪನ ಕಟೀಲ್ ಕೊಳೆತ್ತೂರು ಕಿನ್ನಚ್ಚಿಲ್ ಬಿ 11.48, 11.48.
ಶೆಟ್ಟನ ನಾಯರ್ದ ಮಲ್ಲ ಚಾಂತೇರ್ಲು.
ಎಂಕಲ್ನ ಮುಂಬೈದ ಅಧ್ಯಕ್ಷರು ಕುಶಲ್ ಭಂಡಾರು, ವೇಣುಗೋಪಾಲ್ ಶೆಟ್ಟಿ, ಅಂಚನೆ ಮುಲ್ತ ದೇವಿ ಪ್ರಸಾದ್ ಶೆಟ್ಟರ್ನಗು ಭಾರಿ ನೆಟ್ ಕೆಲಸ ಮಲ್ತೊಂದುಲ್ಲೆರ್.
86, 11.86.
ಈ ಐಕಳ ಪಂಚ
ಬರ್ತಾರೆ ಕಕ್ಕೆಪದ ಪೆರಿಂಗಾಲ ಬಾಬು ತನ್ಯಪ್ಪ ಗೌಡರ ನಾಯರ್ದ ಮಲ್ಲ ಚಾಂತೇರ್ಲು.
ಕಕ್ಕಪದ ಪೆರಂಗಾಲು ಬಾಬು ತನಿಯಪ್ಪ ಗೌಡರನ ನಾವರದ ಮಲ್ಲ ವಿಭಾಗದ ಚಾನ್ಸ್ ಇರ್ಲು. ಕಾಂತಾಬಾರ ಕರೆಕ್ಟ್ ಬರೋದು ಪಡ ಕಕ್ಕಪದ ಪೆರಂಗಾಲು ಪೆರಂಗಾಲ್ ಪೆರಂಗಾಲ್ 11.70, 11.70.
ಬಲೆ ಬಲೆ ಬೂದಬರ ಬೋರ್ತೆರೆ ನಾರಿ ನಡಗುತ್ತು ರಚನಾ ನಾಯಕರ ನಾಯರ್ದ ಮಲ್ಲ ಚಾಂತೇರ್ಲು.
ನಾರ್ಯ ನಡಗುತ್ತು ರಚನಾ ನಾಯಕರನ್ನ ನಾವರದ ಮಲ್ಲ ವಿಭಾಗದ ಚಾನ್ಸ್ ಇರ್ಲು. ಕಾಂತಾಬಾರ ಕರೆಕ್ಟ್ ಬರೋದು ಪಡ ನಾರ್ಯ ನಡಗುತ್ತು ರಚನಾ ನಾಯಕರನ್ನ ನಾಯರ್ದ ಮಲ್ಲ ವಿಭಾಗದ ಚಾನ್ಸ್ 11.59, 11.59.
ಮುಂಬೈ ಸಮೇತ ಗುರ್ಕರ್ಲ
ಒಂಜೇ ನಂಬರ್ದ ಬರ್ತಾರೆ ಮಾಣಿ ಹರೀಶ್ ಶೆಟ್ಟನ ನಾಯರ್ದ ಮಲ್ಲ ಒಂಜೇ ನಂಬರ್ದ ಚಾಂತೇರ್ಲು.
ಮಾಣಿ ಹರೀಶ್ ಶೆಟ್ಟನ ಮುಂದಿನ ನಂಬರ್ದ ನಾಯರ್ದ ಮಲ್ಲ ಚಾನ್ಸ್ ಇರ್ಲು. ಕಾಂತಾಬಾರ ಕರೆಕ್ಟ್ ಬರೋದು ಪಡ ಮಾಣಿ ಹರೀಶ್ ಶೆಟ್ಟನ ನಾಮರದ ಮಲ್ಲ ವಿಭಾಗದ ಒಂದನೇ ನಂಬರ್ದ ಚಾನ್ಸ್ ಇರ್ಲು. 11.77, 11.77.
ಬರ್ತಾರೆ ಮಾಳ ಆನಂದ ನಿಲಯ ದಿನೇಶ್ ಶೆಟ್ಟನ ನಾಯರ್ದ ಮಲ್ಲ ಚಾಂತೇರ್ಲು.
ಮಾಳ ಆನಂದ ನಿಲಯ ದಿನೇಶ್ ಶೆಟ್ಟನ ನಾಮರದ ಮಲ್ಲ ವಿಭಾಗದ ಚಾನ್ಸ್ ಇರ್ಲು. ಕಾಂತಾಬಾರ ಕರೆಕ್ಟ್ ಬರೋದು ಪಡ ಮಾಳ ಆನಂದ ನಿಲಯ 11.58, 11.58.
ಹಳೆ ಅಂಗಡಿ ಕೊಪ್ಪಳ ನಂದಗೋಕುಲ ಕೃತಿ ಕೃಷ್ಣ ಪೂಜಾರನ ನಾಯರ್ದ ಮಲ್ಲ ಚಾಂತೇರ್ಲು.
ಹಳೆ ಅಂಗಡಿ ಕೊಪ್ಪಳ ನಂದಗೋಕುಲ ಕೃತಿ ಕೃಷ್ಣ ಪೂಜಾರನ ನಾಮರದ ಮಲ್ಲ ವಿಭಾಗದ ಚಾನ್ಸ್ ಇರ್ಲು. ಬುಧಾಬಾರ ಕರೆಕ್ಟ್ ಬರೋದು ಪಡ ಹಳೆ ಅಂಗಡಿ ಕೊಪ್ಪಳ 12.63, 12.63.
50ನೇ ವರ್ಷದ ನೆನಪುಗಾದ
ಮಾಣಿ ಹರೀಶ್ ಶೆಟ್ಟನ ನಾಯರ್ದ ಮಲ್ಲ ಎರಡನೇ ನಂಬರ್ದ ಚಾಂತೇರ್ಲು.
ಮಾಣಿ ಹರೀಶ್ ಶೆಟ್ಟರ್ನ ನಾವರದ ಮಲ್ಲ ವಿಭಾಗದ ಎರಡನೇ ನಂಬರ್ದ ಚಾನ್ಸ್ ಇರ್ಲು. ಕಾಂತಾಬಾರೆ ಕರೆಕ್ಟ್ ಬರೋದು ಪಡ ಮಾಣಿ ಮಾಣಿ ಬಿ 12.15, 12.15.
ಕಾರ್ಯಕ್ರಮ ಪಾಲ್ಪಡೆಯುವ ಅಂಚನೆ ಲಕ್ಕಡಿ ಬಾರಿ ಜಾತಿದ
ಚಾನ್ಸ್ ಬೇರಿಕೆ ನಾವೆಡದಲ್ಲಿ ವಿಭಾಗದ ಸಾಲನ.
ಬರ್ತಾರೆ ಎರ್ಮಾಳ್ ರೋಹಿತ್ ಹೆಗ್ಡೆರ್ನ ನಾಯರ್ದ ಮಲ್ಲ ಒಂಜೇ ನಂಬರ್ದ ಚಾನ್ಸ್ ತೇರ್ಲು.
ಎರ್ಮಾಳ್ ರೋಹಿತ್ ಹೆಗ್ಡೆನ ಒಂಜನೇ ನಂಬರ್ದ ನಾವರದ ಮಲ್ಲ ವಿಭಾಗದ ಚಾನ್ಸ್ ಇರ್ಲು. ಬುಧಾಬಾರ ಕರೆಕ್ಟ್ ಬರೋದು ಪಡ ಎರ್ಮಾಳ್ ಎರ್ಮಾಳ್ ಎ 12.16, 12.16.
ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ಎರಡನೇ ನಂಬರ್ದ ಚಾನ್ಸ್ ತೇರ್ಲು.
ಬೋಳದ ಗುತ್ತು ಸತೀಶ್ ಶೆಟ್ಟನ ಎರಡನೇ ನಂಬರ್ದ ನಾರದ ಮಲ್ಲ ಚಾನ್ಸ್ ಇರ್ಲು. ಕಾಂತಾಬಾರ ಕರೆಕ್ಟ್ ಬರೋದು ಪಡ ಬೋಳದ ಗುತ್ತು ಬಿ 12.21, 12.21.
ಸುರತ್ಕಲ್ ಖಂಡಿಗೆ ಕುಸುಮಾಕರ ಸುವರ್ಣನ ನಾಯದ ಮಲ್ಲ ಚಾಂತೇರ್ಲು.
ಸುರತ್ಕಲ್ ಖಂಡಿಗೆ ಕುಸುಮಾಕರ ಸುವರ್ಣನ ನಾವರದ ಮಲ್ಲ ವಿಭಾಗದ ಚಾನ್ಸರ್ಲು. ಕಾಂತಾಬಾರೆ ಕರೆಕ್ಟ್ ಬರೋದು ಪಡ ಸುರತ್ಕಲ್ ಖಂಡಿಗೆ 12.10 12.10.
ಕಂಬಳ ಸಮಿತಿ ಅಧ್ಯಕ್ಷರಾದ ದೇವಿಪ್ರಸಾದ್ ಶೆಟ್ಟರ್ನ ಸದಾಶಿವ ಶೆಟ್ಟರ್.
ಹಲೋ.
ಕಟೀಲ್ ಕೊಡೆತ್ತಿರು ಕಿನ್ನಚ್ಚಲು ಲತಾ ಪ್ರಸಾದ್ ಶೆಟ್ಟರ್ ನಾಯರ್ದ ಮಲ್ಲ ಎರಡನೇ ನಂಬರ್ದ ಶಾಂತೇರ್ಲು.
ಕಟೀಲ್ ಕೊಡತ್ತಿರು ಕಿನ್ನಚ್ಚಲು ಲತಾ ಪ್ರಸಾದ್ ಶೆಟ್ಟರ್ ನಾಯರ್ದ ಮಲ್ಲ ಒಂದನೇ ನಂಬರ್ದ ಚಾನ್ಸ್ ಇರಲು. ಬೂದಾಬಾರೆ ಕರೆಕ್ಟ್ ಬರಂದು ಪುನಃ ಕಟೀಲ್ ಕೊಡೆತ್ತೂರು ಎ 12:39, 12.39. ಕಂಬಳ ಸಮಿತಿ ಅಧ್ಯಕ್ಷರು ದೇವಿ ಪ್ರಸಾದ್ ಶೆಟ್ಟರ್.
ಬೋರ್ತೆರ್ ಎರ್ಮಾಳ್ ರೋಹಿತ್ ಹೆಗ್ಡೆನ ನಾಯರ್ದ ಮಲ್ಲ ಎರಡನೇ ನಂಬರ್ದ ಚಾಂತೇರ್ಲು.
ಎರ್ಮಾಳ್ ರೋಹಿತ್ ಹೆಗ್ಡೆನ ನಾಯರ್ದ ಮಲ್ಲ ಚಾನ್ಸ್ ಇರಲು. ಕಾಂತಾಬಾರೆ ಕರೆಕ್ಟ್ ಬರಂದು ಪುನಃ ಎರ್ಮಾಳ್ ಎರ್ಮಾಳ್ 11:41, 11.41. 50ನೇ ವರ್ಷದ ಆಚರಣೆ ಮಲ್ತಂದುಲ್ಲ.
ಬೋಳದ ಗೊತ್ತು ಸತೀಶ್ ಶೆಟ್ಟರ್ನ ನಾಯರ್ದ ಮಲ್ಲ ಒಂದೇ ನಂಬರ್ದ ಚಾಂತೇರ್ಲು.
ಬೋಳದ ಗೊತ್ತು ಸತೀಶ್ ಶೆಟ್ಟರ್ ನಾಯರ್ದ ಮಲ್ಲ ಒಂದೇ ನಂಬರ್ದ ಚಾನ್ಸ್ ಇರಲು. ಬುಧಾಬಾರೆ ಕರೆಕ್ಟ್ ಬರಂದು ಪುನಃ ಬೋಳದ ಗುತ್ತು, ಬೋಳದ ಗುತ್ತು ಎ 11:93, 11.93.
ಮಿಜಾರು ಹರಿಮೀನಾಕ್ಷಿ ತೋಟ ಹರಿಯಪ್ಪ ಶೆಟ್ಟರ್ ನಾಯರ್ದ ಮಲ್ಲ ಒಂದೇ ನಂಬರ್ದ ಚಾಂತೇರ್ಲು.
ಮಿಜಾರು ಹರಿಮೀನಾಕ್ಷಿ ತೋಟ ಹರಿಯಪ್ಪ ಶೆಟ್ಟರ್ನ ನಾಯರ್ದ ಮಲ್ಲ ಚಾನ್ಸ್ ಇರಲು. ಕಾಂತಾಬಾರೆ ಕರೆಕ್ಟ್ ಬರೋದು ಪುನಃ ಮಿಜಾರು ಹರಿಮೀನಾಕ್ಷಿ ದೋಟ 11:88, 11.88.
ಅಣ್ಣ ಮಂಜುಟದ ಮಿತ್ತದ
ಕುದ್ರಿಪದ ಭಂಡಾರದ ಮನೆ ಪ್ರೇಮಸೀನ ಗುರಿಕಾರನ ನಾಯರ್ದ ಮಲ್ಲ ಚಾಂತೇರ್ಲು.
ಕುದ್ರಿಪ್ಪದ ಭಂಡಾರದ ಮನೆ ಪ್ರೇಮ ಶೀನ ಗುರಿಕಾರನ ನಾಯರದ ಮಲ್ಲ ಚಾನ್ಸ್ ಇರಲು. ಕಾಂತಾಬಾರೆ ಕರೆಕ್ಟ್ ಬರೋದು ಪುನಃ ಉದ್ರಿಪ್ಪದವು 12:89.
ಕೊಂಡಾಣ ರೇವತಿ ನಿಶಾ ಸುಧೀರ್ ಶೆಟ್ಟರ್ ನಾಯರ್ದ ಮಲ್ಲ ಚಾಂತೇರ್ಲು.
ಓ
ಕೊಂಡಾಣ ರೇವತಿ ನಿಶಾ ಸುಧೀರ್ ಶೆಟ್ಟರ್ನೇರ್ಲು.
ನಿಶಾ ಸುಧೀರ್ ಶೆಟ್ಟರ್ನೇರ್ಲು 12:23, 12.23.
ಕೇರಳ ತೀರ್ಪುಗಾರನಗಲ್ನ ಎಂಚಿನ
ಹಂಡೇಲು ಕೊಪ್ಪಳ ಶುಭಾಕರ ಸುಜಿತ್ ಪೂಜಾರನೇರ್ಲು.
ಹಂಡೇಲು ಕೊಪ್ಪಳ ಶುಭಕರ್ ಸುಜಿತ್ ಪೂಜಾರನ ನಾಯರ್ದ ಮಲ್ಲ ಚಾನ್ಸ್ ಇರಲು 12:57, 12.57.
ಐತೊಟ್ಟಿಗೂ ಎಲುಟು
ಪುತ್ತೂರು ನೇಲೆಪಲ್ಕೆ ಅಜ್ಜರ ಮನೆ ಪ್ರೇಮ ಏಕನಾಥ ಪೂಜಾರನ ನಾಯರ್ದ ಮಲ್ಲ ಚಾನ್ಸ್ ತೇರ್ಲು.
ಪುತ್ತೂರು ನೇಲೆಪಲ್ಕೆ ಅಜ್ಜರ ಮನೆ
ನೇಲೆಪಲ್ಕೆ ಅಜ್ಜರ ಮನೆ ಪ್ರೇಮ ಏಕನಾಥ ಪೂಜಾರನ್
ಏಕನಾಥ್ ಪೂಜಾರನ ನಾಯರ್ದ ಮಲ್ಲ ಚಾನ್ಸ್ ಇರಲು. ಬೂದಾಬಾರೆ ಕರೆಕ್ಟ್ ಬರೋದು ಪುನಃ 14:73, 14.73.
ಗಿಡವ್ ನಕಲೆ ಇಲ್ಲ ಇರುತ್ತೆ ಯಜಮಾನ್ ನಕಲೆ.
ಮಂಗಳೂರು ಮರಕಡ ಬಾಯಾಡಿ ಮನೆ ಶಾಂತ ಸಂಜಯ ಶೆಟ್ಟರ್ ನಾಯರ್ದ ಮಲ್ಲ ಚಾನ್ಸ್ ತೇರ್ಲು.
ಮಂಗಳೂರು ಮರಕಡ ಬಾಯಾಡಿ ಮನೆ ಶಾಂತ ಸಂಜೀವ್ ಶೆಟ್ಟರ್ನ ನಾಯರದ ಮಲ್ಲ ಚಾನ್ಸ್ ಇರಲು 12.06, 12.06.
ದರ್ಶನ ಹಿರಿಯರ್ನ ಸಂಪ್ರದಾಯ.
ಕೋಟಪಡುಕೆರೆ ದಿವಂಗತ ಶೀನ ಪೂಜಾರಿ ನಾಯರ್ದ ಮಲ್ಲ ಚಾಂತೇರ್ಲು.
ಕೋಟಪಡುಕೆರೆ ದಿವಂಗತ ಶೀನ ಪೂಜಾರ್ಯನ ಇಲ್ಲದಿರಲು ಬೂದಾಬಾರೆ ಕರೆಕ್ಟ್ ಬರೋದು ಪುನಃ ಕೋಟ ಪಡುಕೆರೆ 12.20, 12.20.
ಬೋರ್ತೆರೆ ಕೊಂಡಣ ಸಾಯಿ ಸಿಟಿ ಕಿಶೋರ್ ನಾರಾಯಣ ರೈಕುಲ ನಾಯರ್ದ ಮಲ್ಲ ಚಾಂತೇರ್ಲು.
ಕೊಂಡಾಣ ಸಾಯಿ ಸಿಟಿ ಕಿಶೋರ್ ನಾರಾಯಣ್ ರೈಕಲ್ನ ನಾಯರ್ದ ಮಲ್ಲ ಚಾನ್ಸ್ ಇರಲು ಕಾಂತಾಬಾರೆ ಕರೆಕ್ಟ್ ಬರೋದು ಪುನಃ 11.84, 11.84.
ಅಣ್ಣ ನಿಖಲ್ ಬೋರ್ತೆರಿ. ದಕ್ಷಿಣ ಕನ್ನಡ ಹಾಲು ಉತ್ಪಾದಕರ ಒಕ್ಕೂಟ ನಿರ್ದೇಶಕರ ಬಳಗದ ನಾಯರ್ದ ಮಲ್ಲ ಚಾಂತೇರ್ಲು.
ದಕ್ಷಿಣ ಕನ್ನಡ ಹಾಲು ಉತ್ಪಾದಕರ ಒಕ್ಕೂಟದ ನಿರ್ದೇಶಕರನ ಬಳಗದ ನಾಯರ್ದ ಮಲ್ಲ ಚಾನ್ಸ್ ಇರಲು ಕಾಂತಾಬಾರೆ ಕರೆಕ್ಟ್ ಬರೋದು ಪುನಃ 12.36, 12.36.
ಕಕ್ಕೆಪದವು ಕಲ್ಲೆತ್ತಿಯಾರು ಭವಾನಿ ದೇಜಣ್ಣ ಶೆಟ್ಟ ನಾಯರ್ದ ಮಲ್ಲ ಚಾಂತೇರ್ಲು.
ಕಕ್ಕೆಪದವು ಕಲೆತ್ಯಾರು ಭವಾನಿ ದೇಜಣ್ಣ ಶೆಟ್ಟನ ನಾಯರ್ದ ಮಲ್ಲ ಚಾನ್ಸ್ ಇರಲು ಕಾಂತಾಬಾರೆ ಕರೆಕ್ಟ್ ಬರೋದು ಪುನಃ ಕಕ್ಕೆಪದವು ಕಲೆತ್ಯಾರು ಭವಾನಿ ದೇಜಣ್ಣ ಶೆಟ್ಟರ್ನ 12.80, 12.80.
ಬೋರ್.